ವಂಚಿಸುವಂಥದ್ದು, ಸುಳ್ಳು ಭರವಸೆ ನೀಡುವುದನ್ನ ನಿಲ್ಲಿಸಬೇಕೆಂದು ಮಾಜಿ ಪುರಸಭೆ ಅಧ್ಯಕ್ಷ ರಾಜೇಶ ಬನ್ನೂರು ಅವರು ಪತ್ರಿಕಾಗೋಷ್ಠಿಯಲ್ಲಿ ಆರೋಪಿಸಿದ್ದಾರೆ. ಮಹಾಲಿಂಗೇಶ್ವರ ದೇವಸ್ಥಾನವನ್ನ ಅಭಿವೃದ್ಧಿ ಮಾಡ್ತೇನೆ ಎಂದು ಶಾಸಕರ ಉತ್ಸಾಹ ದೇವರ ಭಕ್ತರಾದ ನಮಗೆಲ್ಲ ಸಂತೋಷ. ಆದರೆ ದೇವಾಲಯದ ಸುತ್ತಮುತ್ತಲಿನ ಕಟ್ಟಡಗಳು ಅನಧಿಕೃತವಾಗಿದೆ ಎಂದು ಕಟ್ಟಡ ತೆರವು ಮಾಡಿದ್ದಾರೆ. ನಮ್ಮ ಮನೆಯನ್ನ ನಾವು ಇಲ್ಲದೇ ಇದ್ದಾಗ ಬಲವಂತವಾಗಿ ಕೆಡವಿ ಹಾಕಿದ್ದಾರೆ. ಈ ನಡುವೆ ಕಟ್ಟಡವನ್ನ ಅಕ್ರಮ ಎಂದು ಹೇಳುವಂಥದ್ದು ಸರಿಯಲ್ಲ. ಅತಿಕ್ರಮಣವಾಗಿ ಕೂತ್ರೆ ಅಕ್ರಮ, ದೇವಸ್ಥಾನದಿಂದ ನೀಡಿದ ಜಾಗ ಅಕ್ರಮ ಆಗೋದಿಲ್ಲ ಎಂಬ ಜ್ಞಾನ ಆರೋಪ ಮಾಡುವವರಿಗೆ ತಿಳಿದಿರಬೇಕು. ಶಾಸಕರ ಅವಧಿಯಲ್ಲಿ ಒಂದೇ ಒಂದು ಯೋಜನೆ ಕಾರ್ಯರೂಪಕ್ಕೆ ಬಂದಿಲ್ಲ. ರಿಂಗ್ ರೋಡ್ ಪ್ರಸ್ತಾವನೆಯು ತಿರಸ್ಕೃತಗೊಂಡಿದೆ. ಬೊಳುವಾರು ಪಡೀಲ ಡಬಲ್ ರಸ್ತೆ ಕಾಮಗಾರಿ ಏನಾಗಿದೆ ಎಂದು ಪ್ರಶ್ನಿಸಿದ ಅವರು, ಜನಪ್ರತಿನಿಧಿ ಆದವರು ಟೀಕೆ ಪ್ರಶಂಸೆಗಳನ್ನು ಸ್ವೀಕರಿಸಬೇಕು. ಜನರ ಅಭಿಪ್ರಾಯ ಸಲಹೆಗಳನ್ನು ಕೇಳುವಷ್ಟು ವ್ಯವಧಾನ ಇರಬೇಕು. ಆದರೆ ಪುತ್ತೂರು ಶಾಸಕರು ಪ್ರಶ್ನೆ ಮಾಡಿದವರನ್ನ ಸಾರ್ವಜನಿಕವಾಗಿ ನಿಂದಿಸುವ ವೈಯಕ್ತಿಕ ವಿಚಾರಗಳನ್ನ ಎತ್ತಿ ಅಂಗಿಸುವಂಥದ್ದು ಸ್ವಚ್ಛ ರಾಜಕಾರಣವಲ್ಲ ಎಂದರು. ಪುತ್ತೂರು ಶಾಸಕರು ಮಹಿಳಾ ಪೊಲೀಸ್ ಠಾಣೆಯನ್ನ ತೆರವು ಮಾಡ್ತೇನೆಂದು ಪ್ರಕಟಣೆ ನೀಡಿದ್ದಾರೆ. ಈ ಕುರಿತು ಗೃಹ ಇಲಾಖೆ ಅಧಿವೇಶನದಲ್ಲಿ ಪೊಲೀಸ್ ಠಾಣೆಯನ್ನ ಸ್ಥಳಾಂತರಿಸುವ ಅವಶ್ಯಕತೆ ಇಲ್ಲ ಎಂದು ಉತ್ತರ ನೀಡಿದೆ. ಹಾಗಿದ್ದಲ್ಲಿ ಶಾಸಕರು ಹೇಳಿದ ಒಂದು ಕೋಟಿ ರೂಪಾಯಿ ಮಂಜೂರು ಏನಾಯಿತು? ಅಧಿವೇಶನದ ಉತ್ತರಕ್ಕೆ ಇನ್ನೊಮ್ಮೆ ಮನವಿ ಕೊಡುವ ಅವಶ್ಯಕತೆ ಏನಿತ್ತು? ಈ ವಿದ್ಯಮಾನ ನೋಡಿದಾಗ ಶಾಸಕರು ಮಹಿಳಾ ಪೊಲೀಸ್ ಠಾಣೆಯ ಸ್ಥಳಾಂತರಕ್ಕೆ ಮನವಿ ಮಾಡಲೇ ಇಲ್ಲ ಎಂಬುದು ಸ್ಪಷ್ಟವಾಗಿದೆ ಎಂದ ರಾಜೇಶ್ ಬನ್ನೂರು ಅವರು, ಮಹಿಳಾ ಪೊಲೀಸ್ ಠಾಣೆ ಅನಧಿಕೃತ ಎಂದು ಶಾಸಕರು ಹೇಳ್ತಾರೆ. ಆದರೆ ಠಾಣೆಗೆ ಸರ್ಕಾರದ ಪಹಣಿ ಇದೆ. ಸ್ಥಳ ನಂಬರ್ ಎಪ್ಪತ್ತೆಂಟು ಬಾರ್ ಎಂಟರಲ್ಲಿ ಜೀರೋ ಪಾಯಿಂಟ್ ಜೀರೋ ಎಂಟು ಎಕರೆ ಜಮೀನು ಪೊಲೀಸ್ ಅಧೀಕ್ಷಕರು ದಕ್ಷಿಣ ಕನ್ನಡ ಜಿಲ್ಲೆಯವರ ಹೆಸರಿನಲ್ಲಿದೆ. ಹೀಗಿರುವಾಗ ಮಹಿಳಾ ಪೊಲೀಸ್ ಠಾಣೆ ಸ್ಥಳಾಂತರ ಅಸಂಭವ. ಹಲವಾರು ವರ್ಷಗಳ ಆ ಕಟ್ಟಡ ಅಲ್ಲೇ ಇದೆ. ಅದನ್ನು ತೆರವುಗೊಳಿಸುವಂಥದ್ದು ಅಷ್ಟು ಸುಲಭ ಅಲ್ಲ. ಬ್ರಿಟಿಷ್ ಕಾಲದಿಂದಲೂ ಇರುವಂತಹ ಪಾರಂಪರಿಕ ಕಟ್ಟಡವಾಗಿದೆ. ಅದಕ್ಕೆ ಧಾರ್ಮಿಕ ಹಿನ್ನೆಲೆ ಕೂಡ ಇದೆ. ಒಂದು ವೇಳೆ ಠಾಣೆ ಸ್ಥಳಾಂತರ ಮಾಡುವುದಾದ್ರೆ ಕಾನೂನಿನ ಚೌಕಟ್ಟಿನಲ್ಲಿ ಮಾಡಲಿ, ಆದರೆ ಒಂದು ಔಟ್ ಪೋಸ್ಟ್ನಲ್ಲಿ ಇರಬೇಕು. ಯಾಕೆಂದ್ರೆ ಜಾತ್ರೆ ಜಾತ್ರೆಯ ಸಂದರ್ಭ ದೇವಸ್ಥಾನದಿಂದ ವಿಶೇಷ ಗೌರವ ಕೊಡುವ ಸಂಪ್ರದಾಯವಿದೆ ಎಂದರು. ಧಾರ್ಮಿಕ ಕ್ಷೇತ್ರಗಳಲ್ಲಿ ಯಾವುದೇ ರಾಜಕೀಯ ಇರಬಾರ್ದು. ಆದರೆ ದೇವಸ್ಥಾನದ ಆಡಳಿತವನ್ನ ನೇಮಕವಾದ ವ್ಯವಸ್ಥಾಪನಾ ಮಂಡಳಿ ನಡೆಸ್ತಾ ಇಲ್ಲ. ಪ್ರತಿ ಕಾರ್ಯಕ್ಕೂ ಶಾಸಕರೇ ಮುಂದೆ ಬರ್ತಿದ್ದಾರೆ. ಅಧ್ಯಕ್ಷರು ಎಲ್ಲದಕ್ಕೂ ಶಾಸಕರ ಮಾರ್ಗದರ್ಶನದಂತೆ ಕಾರ್ಯವಹಿಸ್ತಿದ್ದೇವೆ ಎಂದು ಹೇಳುವುದೇ ಕಾಯ್ದೆಗೆ ವಿರುದ್ಧವಾದ ವಿಚಾರ. ಹಾಗಾಗಿ ಶಾಸಕರು ವ್ಯವಸ್ಥಾಪನಾ ಸಮಿತಿಯನ್ನ ಕಂಟ್ರೋಲ್ ಮಾಡ್ತಿದ್ದಾರೆ ಎಂದು ರಾಜೇಶ್ ಬನ್ನೂರು ಹೇಳಿದ್ರು. ಇನ್ನು ಮಹಾಲಿಂಗೇಶ್ವರ ದೇವಸ್ಥಾನವನ್ನ ಶಾಸಕರು ಪ್ರವಾಸಿ ತಾಣ ಮಾಡೋದಾಗಿ ಹೇಳ್ತಿದ್ದಾರೆ. ಆದರೆ ಧಾರ್ಮಿಕ ಕ್ಷೇತ್ರ ಪ್ರವಾಸಿ ತಾಣ ಆಗುವ ಬದಲು ಶ್ರದ್ಧಾ ಕೇಂದ್ರ ಮತ್ತು ಧರ್ಮಕ್ಷೇತ್ರವಾಗಿ ಇರಲಿ. ಕ್ಷೇತ್ರಕ್ಕೆ ಅರವತ್ತು ಕೋಟಿಯ ಅನುದಾನ ಬರುವಂತದ್ದು ಕೇಂದ್ರದ ಪ್ರಸಾದಂ ಯೋಜನೆಯಲ್ಲಿ ಎಂಬ ಅರು ಅರಿವು ಇರಬೇಕೆಂದ್ರು.
ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿಗೆ ಪ್ರತಿಯೊಂದು ದೇವಸ್ಥಾನದಲ್ಲಿ ಉತ್ಸವ ಆಗುವ ಸಂದರ್ಭದಲ್ಲಿ ದೀಟಿಗೆ ಮತ್ತು ಬ್ಯಾಂಡ್ ವಾದ್ಯಗಳೊಂದಿಗೆ ಪರಿಚಾರಕರು ಹೋಗಿ ದೇವಸ್ಥಾನಕ್ಕೆ ಆಮಂತ್ರಣ ಕೊಟ್ಟು ಅವರನ್ನು ಕರ್ಕೊಂಡು ಬರುವಂಥದ್ದೇ ಒಂದು ವಿಶೇಷವಾದಂಥ ಒಂದು ಧಾರ್ಮಿಕ ಕಾರ್ಯಕ್ರಮ. ನೀವು ಇಲ್ಲಿ ನೋಡಿರ್ಲಿಕ್ಕಿಲ್ಲ, ಪುತ್ತೂರಲ್ಲಿ ಅದು ಇದೆ. ಆ ರೀತಿ ಅದನ್ನು ಉಳಿಸ್ಕೊಳ್ಳು ಬೆಳೆಸ್ಕೊಳ್ಬೇಕು ನಮ್ಮ ಅಭಿಪ್ರಾಯ. ಒಂದು ವೇಳೆ ಮೊದಲ ಇನ್ನು ಬಿಲ್ಡಿಂಗ್ ಆಗುವ ಸಂದರ್ಭದಲ್ಲಿ ಕೂಡ ಅಲ್ಲಿ ಔಟ್ಪೋಸ್ಟನ್ನು ಯಾವುದನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ ಅಲ್ಲ, ಅದು ಮತ್ತಿನ ವಿಚಾರಗಳನ್ನು ಹೇಳಿ ಹೇಳ ನಾವು ಹೇಳುವಂಥದ್ದು. ಆ ರೀತಿಯಾಗಿ ಇವತ್ತು ಬೇರೆ ಬೇರೆ ಕಾರಣಗಳಿಗೋಸ್ಕರ ಮಾಡಿದಂಥ ಅಭಿವೃದ್ಧಿ ಕೆಲಸಗಳು ಯಾವುದು ಒಂದು ನೀವು ನೋಡಿದ್ದೀರಲ್ಲ, ಯಾವುದೇ ಒಂದೇ ಒಂದು ಅಭಿವೃದ್ಧಿಗಳು ಯಾವುದಾಗಲಿಲ್ಲ. ಕೇವಲ ಕಟ್ಟಡಗಳನ್ನ ಭಿತ್ತಿ ಹಾಕಿದ್ದು ಮಾತ್ರ. ಭಿತ್ತಿ ಹಾಕಿ ಹೇಳಿದಂದರೆ ಕೇಳಿ ಮಾಡಿದ ಮೇಲೆ ಹತ್ತಿದ್ದು ಅಂಚೆ ತೆಗೆದದ್ದು, ಅಂಚೆ ತೆಗೆದು ಹೇಳಿದ್ದು ಇದು ಹಿಂದುತ್ವ ಅಂತ. ಅದು ಹಿಂದುತ್ವ ಅಲ್ಲ, ಹಿಂದುತ್ವ ಬೇರೆ ಇದೆ. ಶಾಲ್ ಹಾಕಿದ ಹಿಂದುತ್ವ ಅಥವಾ ಮುಂಡುಟ್ಟು ಕೆಲವರು ಮಾತಾಡ್ತಾರಲ್ಲ, ಅದು ಯಾವುದಲ್ಲ. ಹಿಂದುತ್ವ ಎಂಬುದು ಮ ಅವನ ಮನಸ್ಸಿನಲ್ಲಿ ಬರಬೇಕಾದದ್ದು. ಅದನ್ನು ಕೇವಲ ತೋರ್ಪಡಿಕೆಗೆ ಅಂಚೆ ತೆಗೆದ ಕೂಡಲೇ ಹಿಂದುತ್ವ ಖಂಡಿತವಾಗಿ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಇದನ್ನು ಯಾವಾಗ ಮಾಡ್ತೀರಿ, ಹೇಗೆ ಮಾಡ್ತೀರಿ ಎಂಬುದನ್ನು ಎಲ್ಲ ವಿಚಾರಗಳನ್ನು ನಾನು ಬರೆದಿಟ್ಟಿದ್ದೇನೆ, ಅದರಲ್ಲಿ ಇದೆ. ಈ ಸುಳ್ಳು ಭರವಸೆಗಳನ್ನು ಕೊಟ್ಟು ಜನರನ್ನು ಮೋಸ ಮಾಡುವಂಥ ಕೆಲಸಗಳನ್ನು ಕೆಲವು ಕೆಲವು ಸಮಯಗಳಿಂದ ಮಾಡ್ತಾರೆ. ಇದು ಸರಿಯಲ್ಲ ಎಂಬಂಥ ಅಭಿಪ್ರಾಯ ನಮ್ಮದು. ಅದಲ್ಲದೆ ಆ ಪೊಲೀಸ್ ಸ್ಟೇಷನ್ಗೆ ಸುಮಾರು ಎರಡು ಮೂರು ವರ್ಷಗಳ ಹಿಂದೆ ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಳನ್ನು ಅದಕ್ಕೆ ವೆಚ್ಚ ಮಾಡಿದ್ದಾರೆ. ಆ ಪೊಲೀಸ್ ಸ್ಟೇಷನ್ ಅಧಿಕ ಅನಧಿಕೃತ ಪೊಲೀಸ್ ಸ್ಟೇಷನ್ ಅಲ್ಲ, ಮೊದಲಾದ ಪೊಲೀಸ್ ಸ್ಟೇಷನ್ ಅದು ಸಣ್ಣದಿತ್ತು. ಆನಂತರ ಎರಡು ಮೂರು ಕೋಣೆಗಳನ್ನು ಸೇರ್ಪಡೆ ಅಂದರೆ ಅದೇ ಸ್ಥಳದಲ್ಲಿ, ಬೇರೆ ಸ್ಥಳದಲ್ಲಿ ಅದು ಮಾಡಿದರು. ಆನಂತರ ರಸ್ತೆ ಅಗಲೀಕರಣಕ್ಕೆ ಆ ಕ್ರಾಸ್, ಈಗ ಪೊಲೀಸ್ ಸ್ಟೇಷನ್ನ ಬೋರ್ಡಲ್ಲಿ ಬರೆದಿದೆ, ಅದರ ಕೆಳಗಡೆ ಕ್ರಾಸಲ್ಲಿ ರಸ್ತೆ ಅಗಲೀಕರಣಕ್ಕೆ ಕೂಡ ಸ್ಥಳವನ್ನು ಬಿಟ್ಟಿದ್ದಾರೆ ಅವರು. ಆದ್ದರಿಂದ ಅದನ್ನು ಯಾರು ಅದು ಅದು ಅನಧಿಕೃತ ಪೊಲೀಸ್ ಸ್ಟೇಷನ್, ಅದು ಸರಿ ಇಲ್ಲ, ಅದು ಹಾಗೆ ಅದು ಹೀಗೆ ಕಾನೂನು ಪ್ರಕಾರ ಹೇಗೆ ಆಗಬೇಕು ಅದನ್ನು ಮಾಡುವುದು ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ.
ಈಗ ಅಲ್ಲಿ ಒಂದು.